ನಮಸ್ಕಾರ ಸ್ನೇಹಿತರೆ, welcome to We Have Vacancies. Hope you people are doing good. ನೀವೆಲ್ಲ ಸಖತ್ತಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ, ಆರಾಮಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ನಾವು ಒಂದು ಹೊಸ ಜಾಬ್ ಇನ್ಫಾರ್ಮೇಶನ್ ತಗೊಂಡು ಬಂದಿದ್ದೀವಿ. ಒಂದು ಲೇಟೆಸ್ಟ್ ಜಾಬ್ ಇನ್ಫಾರ್ಮೇಶನ್ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ನಾವು ನಿಮ್ಮ ಹತ್ರ ಬಂದಿದ್ದೀವಿ.
L I C Housing Finance L I C Housing Finance Limited ನಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ಅರ್ಜಿಯನ್ನ ಆಹ್ವಾನಿಸಿದ್ದಾರೆ. So L I C Housing Finance Limited ಬಂದು ಎಲ್ ಐ ಸಿ ಒಂದು ಭಾಗ. ಸೊ ಅಲ್ಲಿ ನಿಮಗೆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಟೋಟಲ್ ಇಂಡಿಯಾದಲ್ಲಿ ನೋಡೋದಾದ್ರೆ ಇನ್ನೂರು ವೇಕೆನ್ಸೀಸ್ಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಬಂದು ಮೂವತ್ತೆಂಟು vacancies ಖಾಲಿ ಇದೆ. ಮೂವತ್ತೆಂಟು vacancies ಖಾಲಿ ಇದೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಬನ್ನಿ ನೋಡೋಣ, ಇದಕ್ಕೆ ಲಾಸ್ಟ್ ಡೇಟ್ ಯಾವತ್ತು, ಇದರ ಎಲಿಜಿಬಿಲಿಟಿ ಕ್ರೈಟೀರಿಯಾ ಹೇಗೆ, ಯಾರು ಅಪ್ಲೈ ಮಾಡ್ಬೋದು, ಹೇಗೆ ಮಾಡ್ಬೋದು, ಎಲ್ಲ ಅಪ್ಲೈ ಮಾಡ್ಬೋದು, ಈ ಥರ ಇದರ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ಆ ಮಾಹಿತಿ ನಿಮ್ಗೆ ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಬನ್ನಿ, ಇದರ ಡೇಟ್ಸ್ ಯಾವತ್ತು, ಲಾಸ್ಟ್ ಡೇಟ್ ಯಾವತ್ತು ಅಪ್ಲೈ ಮಾಡೋದಕ್ಕೆ ಅಂತ ನೋಡೋಣ. ಇದಕ್ಕೆ ಲಾಸ್ಟ್ ಡೇಟ್ ಬಂದು ಅಪ್ಲೈ ಮಾಡೋದಕ್ಕೆ ಹದಿನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದಕ್ಕೆ ಲಾಸ್ಟ್ ಡೇಟ್ ಅಪ್ಲೈ ಮಾಡೋದಕ್ಕೆ. ಅದಾದ ನಂತರ ನಿಮಗೆ ನೀವು ಅಪ್ಲೈ ಮಾಡಿದ್ಮೇಲೆ ಒಂದು ಹದಿನೈದು ದಿನದಲ್ಲಿ ನಿಮಗೆ ಆನ್ಲೈನ್ ಎಕ್ಸಾಮಿನೇಷನ್ ಇರುವಂಥ ಕಾಲ್ ಲೆಟರ್ಸ್ ಕೂಡ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಆನ್ಲೈನ್ ಎಕ್ಸಾಮಿನೇಷನ್ ಇರುತ್ತೆ ಇದು ಈ ಒಂದು ವೇಕೆನ್ಸೀಸ್ಗೆ. ಸೊ ಆನ್ಲೈನ್ ಎಕ್ಸಾಮಿನೇಷನ್ ಬಂದು ಟೆಂಟೇಟಿವ್ಲಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇರುತ್ತೆ ಅಂತ ಡೇಟ್ ಕೊಟ್ಟಿದ್ದಾರೆ. ಸೊ ಇದರ ಈ ವೇಕೆನ್ಸಿಲಿ ಎಷ್ಟು ಸ್ಯಾಲ್ರಿ ಬರುತ್ತೆ, ಏನ್ ಬರುತ್ತೆ ಅಂತ ನೋಡೋದಾದ್ರೆ, ಸ್ಯಾಲ್ರಿ ಡಿಪೆಂಡ್ ಆಗುವಂಥದ್ದು ನಿಮಗೆ ಯಾವ ಜಿಲ್ಲೆ ಅಥವಾ ಯಾವ ಸಿಟಿ ಅಥವಾ ಯಾವ ಪ್ಲೇಸಲ್ಲಿ ಪೋಸ್ಟಿಂಗ್ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಇವರು ಅದನ್ನ ಮೂರು ಕ್ಯಾಟಗರಿ ವೈಸ್ ಮಾಡಿದ್ದಾರೆ, ಕ್ಯಾಟಗರಿ ಒನ್, ಟೂ, ತ್ರೀ ಅಂತ. ಸೊ ಡಿಪೆಂಡಿಂಗ್ ಆನ್ that ನಿಮ್ ಸ್ಯಾಲ್ರಿನ ಅವರು ಫಿಕ್ಸ್ ಮಾಡ್ತಾರೆ. ಸೊ ಅದೇ ರೀತಿ ನೋಡೋದಾದ್ರೆ ನೀವು ಸ್ಯಾಲ್ರಿ ಮಾತ್ರ ಅಲ್ಲ, ಇದ್ರ ಸ್ಯಾಲ್ರಿ ಜೊತೆಗೆ ನಿಮಗೆ ಮೆಡಿಕ್ಲೈಮ್ ಇರುತ್ತೆ, ಗ್ರಾಚ್ಯುಟಿ ಇರುತ್ತೆ, ಇನ್ಶೂರೆನ್ಸ್ ಇರುತ್ತೆ, ಮತ್ತೆ ಪರ್ಫಾರ್ಮೆನ್ಸ್ ಇನ್ಸೆಂಟಿವ್ಸ್ ಕೂಡ ಇರುತ್ತೆ. ಅಂಡ್ ಜೊತೆಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ, ಆನ್ಯುವಲಿ ನಿಮಗೆ ಅಪ್ ಟು ಟೆನ್ ಪರ್ಸೆಂಟ್ ತನಕ ನಿಮಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬನ್ನಿ, ಯಾರ್ಯಾರು ಅಪ್ಲೈ ಮಾಡಬಹುದು, ಏನ್ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ, ಏಜ್ ಕ್ರೈಟೀರಿಯಾ ಏನಿದೆ, ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು ಅಂತ ನೋಡೋಣ. ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದ್ರೆ ಫಸ್ಟ್ ಆಗಿ ಏಜ್ ನೋಡೋದಾದ್ರೆ minimum twenty one to twenty eight years ಅಂತ ಹೇಳ್ತಾ ಇದ್ದಾರೆ. ಇಪ್ಪತ್ತೊಂದು ವರ್ಷದಿಂದ ಇಪ್ಪತ್ತೆಂಟು ವರ್ಷದ ವಯಸ್ಸು ಇರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಅದೇ ರೀತಿ ಎಜುಕೇಶನ್ ಕ್ವಾಲಿಫಿಕೇಶನ್ ಎನಿ ಗ್ರಾಜುಯೇಟ್ ಅಂದ್ರೆ ಯಾವುದೇ ಗ್ರಾಜುಯೇಷನ್, ಅದು B Com, B S C, B A, even B E ಮಾಡಿರೋರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. But only condition is minimum aggregate ಬಂದು ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನೀವೇನಾದ್ರೂ ಕರೆಸ್ಪಾಂಡೆನ್ಸ್ ಅಲ್ಲಿ ಅಥವಾ ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿ ನೀವೇನಾದ್ರೂ ಡಿಗ್ರಿ ಮಾಡಿದ್ರೆ ನೀವು ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. And one more thing is computer knowledge ಇರಲೇಬೇಕು, it's mandatory ಅಂತ ಹೇಳ್ತಾ ಇದ್ದಾರೆ. ನೀವೇನಾದ್ರೂ ಸರ್ಟಿಫಿಕೇಶನ್ ಕೋರ್ಸ್ ಮಾಡಿದ್ರೆ ಅಥವಾ ಡಿಪ್ಲೊಮೊ ಮಾಡಿದ್ರೆ, ಎಲ್ಲಾದ್ರೂ ಜೊತೆಗೆ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಎಜುಕೇಶನ್ ಈ ತರ ಎಲ್ಲ ಬರುತ್ತಲ್ಲ, ಸೊ ಆ ಥರ ಏನಾದ್ರು ಸರ್ಟಿಫಿಕೇಶನ್ ಕೋರ್ಸ್ ಮಾಡಿದ್ರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ ಇರ್ತಾರೆ. ಸೊ ಇದು ನೆಕ್ಸ್ಟ್ ನೀವು ನೋಡೋದಾದ್ರೆ ಇದ್ರ ಪ್ರೊಸೀಜರ್ ಹೇಗೆ, ಸೆಲೆಕ್ಷನ್ ಪ್ರೊಸೀಜರ್ ಹೇಗೆ ಅಂತ ನೋಡೋದಾದ್ರೆ ಇದು ಎರಡು ಹಂತದಲ್ಲಿ ಸೆಲೆಕ್ಷನ್ ನಡೆಯುತ್ತೆ. ಒಂದು ಆನ್ಲೈನ್ ಎಕ್ಸಾಮಿನೇಷನ್ ಇರುತ್ತೆ, ಅದಾದ್ಮೇಲೆ ನಿಮಗೆ ಇಂಟರ್ವ್ಯೂ ಇರುತ್ತೆ. ಆನ್ಲೈನ್ ಎಕ್ಸಾಮಿನೇಷನ್ ಬಂದು ನಿಮಗೆ ಐದು ಟಾಪಿಕ್ ಮೇಲಿರುತ್ತೆ, ಟೋಟಲ್ ಇನ್ನೂರು ಮಾರ್ಕ್ಸ್ ಇರುತ್ತೆ, ಇನ್ನೂರು ಕ್ವೆಶನ್ಸ್ ಇರುತ್ತೆ. ಐದು ಟಾಪಿಕ್ ಯಾವುದು ಅಂತ ನೀವು ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇದ್ದೀರಾ. ಇಂಗ್ಲಿಷ್ ಲ್ಯಾಂಗ್ವೇಜ್, ಲಾಜಿಕಲ್ ರೀಸನಿಂಗ್ ಮತ್ತೆ ಜನರಲ್ ಅವೇರ್ನೆಸ್, ಹೌಸಿಂಗ್ ಫಿನಾನ್ಸ್ ಬಗ್ಗೆ ಇರೋದ್ರಿಂದ ಹೌಸಿಂಗ್ ಫಿನಾನ್ಸ್ ಇಂಡಸ್ಟ್ರಿ ರಿಲೇಟೆಡ್ ನಿಮ್ಗೊಂದು ನಲವತ್ತು ಕ್ವೆಶನ್ಸ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನ್ಯೂಮೆರಿಕಲ್ ಎಬಿಲಿಟಿ ಮತ್ತೆ ಕಂಪ್ಯೂಟರ್ ಸ್ಕಿಲ್ಸ್ ಬಗ್ಗೆ ಕೂಡ ನಿಮಗೆ ಕ್ವೆಶನ್ಸ್ ಇರುತ್ತೆ. ಟೋಟಲ್ ನೂರ ಇಪ್ಪತ್ತು ನಿಮಿಷ ನಿಮಗೆ ಕಾಲಾವಕಾಶ ಇರುತ್ತೆ ಈ ಆನ್ಲೈನ್ ಎಕ್ಸಾಮಿನೇಷನ್ ಅಲ್ಲಿ. ಬಟ್ ಇಲ್ಲೇನಪ್ಪಾ ಅಂದ್ರೆ ಇದು ಇಂಗ್ಲಿಷ್ ಅಲ್ಲಿ ಇರುತ್ತೆ ಆನ್ಲೈನ್ ಎಕ್ಸಾಮಿನೇಷನ್, ಯಾವುದೇ ಬೇರೆ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಒನ್ಸ್ ನೀವು ಆನ್ಲೈನ್ ಎಕ್ಸಾಮಿನೇಷನ್ ಮುಗಿಸಿದ ಮೇಲೆ ನಿಮಗೆ ಇಂಟರ್ವ್ಯೂ ಇರುತ್ತೆ. ಯಾರ್ಯಾರು ಆನ್ಲೈನ್ ಎಕ್ಸಾಮಿನೇಷನ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋ ಅವರಿಗೆ ನಿಮಗೆ ಇಂಟರ್ವ್ಯೂಸ್ ಇರುತ್ತೆ. ಸೊ ಇಂಟರ್ವ್ಯೂಸ್ ಆದ್ಮೇಲೆ ನಿಮ್ಮ ಆನ್ಲೈನ್ ಎಕ್ಸಾಮಿನೇಷನ್ ಮತ್ತೆ ಇಂಟರ್ವ್ಯೂಸ್ ಏನ್ ಪರ್ಫಾರ್ಮ್ ಮಾಡಿರ್ತೀರಾ ಅದು ಎರಡನ್ನೂ ಮಾರ್ಕ್ಸ್ ನ ಕಂಬೈನ್ ಮಾಡಿ ಫೈನಲ್ ಸೆಲೆಕ್ಷನ್ ಇವರು ನಡೆಸ್ತಾರೆ. ಸೊ ಇದು ಬಂದು ಎರಡು ಹಂತದಲ್ಲಿ, ಒಂದು ಆನ್ಲೈನ್ ಎಕ್ಸಾಮಿನೇಷನ್ ಮತ್ತೆ ಇನ್ನೊಂದು ಇಂಟರ್ವ್ಯೂ, ಇದೆರಡನ್ನೂ ಕನ್ಸಿಡರ್ ಮಾಡಿ ನಿಮ್ಮ ಫೈನಲ್ ಸೆಲೆಕ್ಷನ್ ಮಾಡ್ತಾರೆ. ನೆಕ್ಸ್ಟ್ ಇದೆಲ್ಲಿ ಅಪ್ಲೈ ಮಾಡೋದು ಅಂತ ನೋಡೋದಾದ್ರೆ W W dot L I C housing dot com ಅನ್ನೋ ವೆಬ್ಸೈಟ್ ಹೋಗಿ ನೀವು ಇದನ್ನ ಅಪ್ಲೈ ಮಾಡಬಹುದು. ಅಥವಾ ನಿಮಗೆ ಹೆಲ್ಪ್ ಆಗಲಿ ಅಂತಾನೆ ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ನಲ್ಲಿ ನಾನು ನಿಮಗೆ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಸೊ ಆ ಲಿಂಕ್ ನಲ್ಲಿ ಹೋಗಿ ನೀವು ಕೂಡ ಅಪ್ಲೈ ಮಾಡಬಹುದು. ಅದೇ ರೀತಿ ಹೇಗೆ ಅಪ್ಲೈ ಮಾಡೋದು, ಏನೇನು ಡಾಕ್ಯುಮೆಂಟ್ಸ್ ಬೇಕು, ಏನ್ ಡೀಟೇಲ್ಸ್ ಬೇಕು ಅನ್ನೋ ಡೀಟೇಲ್ಸ್ ನಿಮಗೆ ಇನ್ನೂ ಒಂದು ಡೀಪ್ ಆಗಿ ನಿಮಗೆ ಡೆಪ್ತ್ ಡೀಟೇಲ್ಸ್ ಬೇಕು ಅಂದ್ರೆ ಅಲ್ಲೇ ನಾನು ಡಿಸ್ಕ್ರಿಪ್ಷನ್ Notification ಕೂಡ ಆಡ್ ಮಾಡಿದ್ದೀನಿ. ಆ Notification ನೀವು ರೆಫರ್ ಮಾಡ್ಕೋಬಹುದು. ಇದಕ್ಕೆ ಏನಾದರೂ ಎಕ್ಸಾಮಿನೇಷನ್ ಫೀಸ್ ಇದೆಯಾ, ಅಪ್ಲೈ ಮಾಡೋದಕ್ಕೆ ಫೀಸ್ ಏನಾದರೂ ಇದೆಯಾ ಅನ್ನೋದಾದ್ರೆ ಎಸ್, ಇದಕ್ಕೆ ಫೀಸ್ ಇದೆ. ಏಟ್ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕು ಪ್ಲಸ್ ಜಿ ಎಸ್ ಟಿ. ನೀವು ಏಟ್ ಹಂಡ್ರೆಡ್ ರುಪೀಸ್ ಎಂಟುನೂರು ರೂಪಾಯಿ ಪ್ಲಸ್ ಹದಿನೆಂಟು percent G S T pay ಮಾಡಿ ನೀವು ಇದಕ್ಕೆ ಅಪ್ಲೈ ಮಾಡಬೇಕು. ಸೊ ಇವಾಗ ಆಲ್ರೆಡಿ ಸುಮಾರು ಜನದ್ದು ಕ್ವೆಶನ್ಸ್ ಇರುತ್ತೆ. ಆನ್ಲೈನ್ ಎಕ್ಸಾಮಿನೇಷನ್ ಅಂತ ಹೇಳಿದ್ರಿ, ಆನ್ಲೈನ್ ಎಕ್ಸಾಮಿನೇಷನ್ ಏನು ನೀವು ನಾವು ಮನೇಲೇ ಕೂತ್ಕೊಂಡು ತಗೋಬಹುದಾ ಅಥವಾ ಎಲ್ಲಾದ್ರೂ ಹೋಗಿ ಮಾಡಬೇಕಾ ಅನ್ನೋದಾದ್ರೆ ಎಸ್, ಆನ್ಲೈನ್ ಎಕ್ಸಾಮಿನೇಷನ್ಗೆ ನಿಮಗೆ ಎಕ್ಸಾಮಿನೇಷನ್ ಸೆಂಟರ್ಸ್ ಇರುತ್ತೆ. ಕರ್ನಾಟಕದಲ್ಲಿ ನಾಲ್ಕು ಜಾಗದಲ್ಲಿ ಈ ಆನ್ಲೈನ್ ಎಕ್ಸಾಮಿನೇಷನ್ ನಡೆಯುತ್ತೆ. ಒಂದು ಬೆಂಗಳೂರು, ಇನ್ನೊಂದು ಮೈಸೂರು, ಮತ್ತೆ ಮತ್ತೊಂದು ಹುಬ್ಳಿ ಧಾರವಾಡ ಹಾಗೂ ಮಂಗಳೂರು. ಈ ನಾಲ್ಕು ಜಾಗದಲ್ಲಿ ಎಕ್ಸಾಮಿನೇಷನ್ ನಡೆಯುತ್ತೆ. ನಿಮಗೆ ಎಲ್ಲಿ ನಿಯರೆಸ್ಟ್ ಇರುತ್ತೋ ನೀವು ಅದನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಹೋಗಿ ಆನ್ಲೈನ್ ಎಕ್ಸಾಮಿನೇಷನ್ ನ ತಗೋಬಹುದು. ಸೊ ಯಾರ್ಯಾರು ಇಂಟ್ರೆಸ್ಟ್ ಇದೆಯೋ ದಯವಿಟ್ಟು ಹದಿನಾಲ್ಕನೇ ತಾರೀಕು ಒಳಗಡೆ ಇದಕ್ಕೆ ಅಪ್ಲೈ ಮಾಡಿ ಅಂತ ಹೇಳ್ತಾ, ತುಂಬಾ ಒಳ್ಳೆ job L I C Housing Finance Limited ಅಲ್ಲಿ ಇರುವಂತದ್ದು, ಒಂದೊಳ್ಳೆ ರೆಪ್ಯೂಟೆಡ್ ಆರ್ಗನೈಸೇಷನ್. ಅಂಡ್ ನಿಮಗೆ ಯಾವಾಗಲೂ ಹೇಳ್ದಂಗೆ ಬರೀ ಸ್ಯಾಲ್ರಿ ಮಾತ್ರ ಅಲ್ಲ, ಜೊತೆಗೆ ನಿಮಗೆ ಮೆಡಿಕ್ಲೈಮು, ಅದರ್ ಬೆನಿಫಿಟ್ಸ್ ಕೂಡ ಇದೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ಅಪ್ಲೈ ಮಾಡಿ. ಇನ್ ಕೇಸ್ ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಗ್ರಾಜುಯೇಟ್ಸ್ ಮಾಡಿರೋರು, ಗ್ರಾಜುಯೇಷನ್ ಮಾಡಿರೋರು ಯಾರು ಕೆಲಸ ಹುಡುಕ್ತಾ ಇದ್ರೆ ದಯವಿಟ್ಟು ಅವ್ರಿಗೆ ರೆಫರ್ ಮಾಡಿ ಅಂತ ಹೇಳ್ತಾ.
ಸೊ ಇದೇ ರೀತಿ ನಿಮಗೆ ಲೇಟೆಸ್ಟ್ ಜಾಬ್ ಇನ್ಫಾರ್ಮೇಶನ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ನಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, I am just signing off. Take care, have a great future ahead. Bye.